ಹೇಮರೆಡ್ಡಿ ಮಲ್ಲಮ್ಮನನ್ನ ತೊಟ್ಟಿಲದೊಳಗೆ ಹಾಕಿ ನರಸಮ್ಮ ಅಂತ ಹೆಸರಿಟ್ಟರು. ನರಸಮ್ಮ ಅಂತ ಯಾಕೆ ಹೆಸರಿಟ್ಟಾರ ಅಂತ ಕೇಳಿದ್ರೆ ಆಕಿನ ಜನ್ಮ ಹೆಸರು ನರಸಮ್ಮ. ಮಲ್ಲಮ್ಮನ ಜನ್ಮ ಹೆಸರ ನರಸಮ್ಮ. ಮುಂದೆ ಮಲ್ಲಂಬೆ ಅಂತ ಎರಡನೇ ಹೆಸರಿಡ್ತಾರೆ. ಕರೆಯುವುದನ್ನು ಮಲ್ಲಮ್ಮ ಅಂತಲೇ ಕರೀತಾರೆ. ಮಲ್ಲಮ್ಮಗ ತೊಟ್ಟಿಲದೊಳಗೆ ಹಾಕಿ ಊರಾನ ಜನ ಎಲ್ಲ ಸಂಭ್ರಮದಿಂದ ಹಾಡಿ ಆನಂದಪಟ್ಟು ಆ ವೇಮನಾಗಾರೆಡ್ಡಿ ಮನೆಯೊಳಗೆ ಪ್ರಸಾದವನ್ನು ಮಾಡಿಕೊಂಡು ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದರು. ಬಹಳ ಸಂತೋಷ. ನಿನ್ನೆ ನೋಡಬೇಕು, ಒಂದು ತಾಯಂದಿರು 10 ಮಂದಿ ಕುಂತಾರೆ ನಿನ್ನೆ. ಬಹುಶಃ ಯಾವ ಊರಾಗೂ ಎಷ್ಟೊಂದು ಸಂಭ್ರಮ ಆಗಲಿಕ್ಕಿಲ್ಲ. ನಾಗಠಾಣದೊಳಗೆ 10 ಜನ ತಾಯಂದಿರು, ಗೌರಮ್ಮನ ರೂಪದೊಳಗೆ 10 ಮಂದಿ ತಾಯಂದಿರು ಮಲ್ಲಮ್ಮನ ತಾಯಂದಿರಾಗಿ ಶ್ರೀಮಠದೊಳಗೆ ವೈಭವದಿಂದ ನಿನ್ನೆ ಕಾರ್ಯಕ್ರಮ ಸಾಗಿ ಬಂತು. ಇವತ್ತಿನ ದಿವಸ ನೆರೆದ ಮಂದೆಲ್ಲ ಹರಿದು ಹೋಯ್ತು. ದಿನ ಎಷ್ಟು ಮಂದಿ ಬರಬೇಕು ಅಷ್ಟೇ ಮಂದಿನೇ ಬಂದ್ರಿ. ಮತ್ತೆ ಗಟ್ಟಿ ಕಾಳಿ ಗಾಳಿ ಬಿಟ್ರೆ ಹಾರಿ ಹೋಗಂಗಿಲ್ಲ. ಅವು ತೂತು ಬಿದ್ದದ ಕಾಳು ಹಾರಿ ಹೋಗ್ತಾವ, ಹೌದಲ್ಲ? ಎಷ್ಟು ಬೇಗ ಹಾರಿ ಬಿಡಲಿ, ಹಂಗನೇ ಇರಲಿ. ಪುರಾಣ ನಡೀತದ ಒಂದು ತಿಂಗಳಾತಂದ್ರೆ ಉದಯಲಿಂಗನ ದರ್ಶನ ಆಯಿತು, ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆ ಕೇಳ್ದಂಗೂ ಆಯಿತು ಅಂತ ತಿಳ್ಕೊಂಡು ಗಟ್ಟಿ ಮನುಷ್ಯನಿಂದ ಬರ್ತಿರಲ್ಲ. ನಿಮ್ಮಂಥ ಭಕ್ತರು ಈ ಜಗತ್ತಿನೊಳಗೆ ಬೇರೆ ಯಾರೂ ಅಲ್ಲ. ಸಂತೋಷ. ಹೇಮರೆಡ್ಡಿ ಮಲ್ಲಮ್ಮ ಬೀದಿಯ ಚಂದ್ರನ ಹಾಗೆ ಬೆಳೀತಾ ಇದ್ದಳು. ಬೆಳೀತಾ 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 ಅಂಬ್ಯಾಗಲ ಹಾಕ್ಲಿಕ್ಕತ್ತಳು. ಅಂಬಾಗಲ ಹಾಕಿ ಆನಂದದಿಂದ ಮನೆಯೊಳಗ ಸಂತೋಷವನ್ನ ಉಂಟು ಮಾಡಿದಳು. ಕೂಸು ಒಳಗ ಹೊರಗ ಆಡ್ಲಿಕ್ಕತ್ತು ಅಂತಂದ್ರ ತಾಯಿ ಅದವಳಿಗೆ ತನಗೆ ಆಯಾಸ ಆದುದೇ ಗೊತ್ತಾಗಂಗಿಲ್ಲ. ಅದೇನೋ ಒಂದು ಗೆರತೆ ಹಾಡ್ತಾರಲ್ಲ, ಒಳ ಹೊರಗ ಕೂಸು ಆಡಿದರ ಬೀಸಣಿಕೆ ಗಾಳಿ ನನಗೆ ಯಾಕ. ಕೂಸು ಬರೇ ಒಳಗೆ ಆಡ್ಲಿಕ್ಕತ್ತು ಅಂದ್ರೆ ಆಯಾಸ ಆಗಂಗಿಲ್ಲ. ಮಗಳಿಗೆ ದಿನಾ ಜಳಕ ಮಾಡಿಸ್ತಾಳ. ಜಳಕ ಮಾಡಿಸಿ ಹಣೆ ಮೇಲೆ 3 ಬಟ್ಟೆ ವಿಭೂತಿ ಹಚ್ಚಿ ಆಕೆಗೆ ಎದೆ ಹಾಲು ಉಣಿಸ್ತಾಳ. ಅಕಸ್ಮಾತ್ ಒಂದಿನ ವಿಭೂತಿ ಹಚ್ಚಲಿಲ್ಲ ಅಂತಂದ್ರೆ ಮಲ್ಲಮ್ಮ ಮಲೆ ಹಾಲು ಕುಡಿತಿರ್ಲಿಲ್ಲ, ವಿಭೂತಿ ಮರಿಗುಡ್ತಿತ್ತಿಲ್ಲ. ವಿಭೂತಿ ಏನು ಮಾಡಬೇಕು? ಪ್ರತಿನಿತ್ಯ 3 ಬಟ್ಟೆ ವಿಭೂತಿ ಹಚ್ಕೊಂಡು ಬಂದೇವು ಅಂತಂದ್ರೆ ನಮಗೆ ಹಚ್ಕೊಳ್ಳೋದು ಆಗಲಿಲ್ಲ ಅಂದ್ರೆ ಹಚ್ಕೊಂಡವ್ರ ಮುಖಾರೆ ನಾವು ನೋಡಬೇಕು. ಆವಾಗ ಮನುಷ್ಯನಿಗೆ ಮುಕ್ತಿ ಅನ್ನೋದು ಬರ್ತದೆ. ಹಣೆ ಮ್ಯಾಲ 3 ಬಟ್ಟೆ ವಿಭೂತಿ ಹಚ್ಚಿ ಮಗಳಿಗೆ ದಿನಾ ಹಾಲು ಕುಡಿಸ್ತಿದ್ಳು. ಬೆಳೀತಾ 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 5 ವರ್ಷದ ಒಳಾದಳು.
5 ವರ್ಷದವಳಾದ ಮೇಲೆ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಶಾಲೆ ಕಲಿಸ್ಬೇಕು ಮಗಳಿಗೆ. ಆಗಿನ ಕಾಲದೊಳಗೆ ಹೆಣ್ಮಕ್ಳಿಗೆ ಶಾಲೆಗೆ ಕಳಿಸ್ತಿತ್ತಿಲ್ಲ. ಎಲ್ಲಿ ಮಲ್ಲಮ್ಮನ ಕಾಲದೊಳಗ ಹೆಣ್ಣು ಮಕ್ಕಳಿಗೆ ಶಾಲೆಗೆ ಕಳಿಸ್ತಿತ್ತಿಲ್ಲ. ಮನೆಯೊಳಗನೆ ತಾಯಿ ಕಲಿಸಿಕೊಡ್ತಿದ್ದಳು. ಮನೆಯೊಳಗ ತಾಯಿ ಕಲಿಸಿದ್ದನ್ನೇ ಮಗಳು ಕಲಿತು ಏನು ಮಾಡ್ತಿದ್ದಳು ಅಂತ ಕೇಳಿದ್ರ ಮುಂದೆ ಜೀವನದೊಳಗೆ ಹೆಸರು ತರ್ತಿದ್ದಳು. ಅದಕ್ಕೆ ಹೇಳ್ತಾರ, ನೂಲಿನಂಗ ಶೀರತ್ತ ತಾಯಿ ಹಂಗ ಮಗಳ. ತಾಯಿ ಹಂತ್ಯಾಕೆ ಏನು ಬುದ್ಧಿ ಇರ್ತದ ಅದೇ ಮಗಳ ಹಂತ್ಯಾಕಿರ್ತದ. ಮಗಳಿಗೆ ಸಂಸ್ಕಾರ ಕೊಡಕ್ಕೆ ಯಾರು ಅಂತ ಕೇಳಿದ್ರೆ ತಾಯಿನೇ. 5 ವರ್ಷ ಆಯ್ತು ಅಂದ್ರೆ ಮಕ್ಕಳಿಗೆ ಸಾಲಿಗೆ ಹಾಕ್ತಾರ ಅವಾಗ. 7 ವರ್ಷ ಆದ್ಮೇಲೂ ಸಾಲಿಗೆ ಹಾಕ್ತಾರ. ಏ ತಂಗಿ, ಆ ಖುಷಿ ತೊಗೊಂಡು ಹಿಂದೆ ತೋ ಹಿಂದೆ ಹಿಂದೆ ಹೋಗು. ಅವಾಗ ಸಾಲಿಗಳಿದ್ದಿತ್ತಿಲ್ಲ. ಮಠಮಾನ್ಯಗಳಲ್ಲಿ, ಆಮೇಲೆ ಋಷಿಗಳ ಆಶ್ರಮದೊಳಗ ಹೋಗಿ ವಿದ್ಯಾಭ್ಯಾಸ ಮಾಡಿ ಬರಬೇಕಾಗ್ತಿತ್ತು. ಅವಾಗ ಸಾಲಿಗೆ ಹೋದ ಮೇಲೆ ಪಾಟಿ ತಗೊಂಡು ಹೋಗ್ತಿದ್ರು ಅವಾಗ. ಈಗ ಯಾರು ಪಾಟಿ ಇಲ್ಲ. ಪಾಟಿ ಯಾವ ನಿಮ್ಗೆ ಇಲ್ಲ ಪಾಟಿ. ನಾವೆಲ್ಲ ಪಾಟಿ ಮೇಲೆ ಕಲ್ತವ್ರಿದ್ದೇವೆ. ಉಗುಳಚ್ಚಿ ಒರೆಸೋದು, ಅದೇ ಮತ್ತೆ ಮೈಗೆ ಒರೆಸ್ಕೊಳ್ಳೋದು, ಅದ್ರ ಮೇಲೆ ಬರೆಯೋದು. ಒಂದು ಪೇಣೆ ಒಂದು ಪಾಟಿ ತಂದ್ರಂದ್ರೆ ಒಂದೇತೆ ಮುಗೀತು ನಮಗೆ. ಈಗ ಇವತ್ರ ಬೆನ್ನ ಬಾಗ್ತದ್ರಿ ಅಟ್ಟು ಪುಸ್ತಕ. ಈಗ ಏನು ಕಲಿತಾವೋ ಮಣ್ಣು ಸುಡುಗಾಡ. ಒಂದು ಪಾಟಿ ತಗೊಂಡು ಹೋದೇವತ್ತಂದ್ರೆ 5ನೇ ತನಕ ನಮಗೆ ಕೇಳೋರು ಯಾರು? ಅದೇ ಒಂದೇ ಪಾಟಿ ಮೇಲೆ ಮುಗೀತು ನಮ್ಮ ಸಾಲಿನೇ. ತಗಡಿನ ತಂದು ಕೊಡ್ತಿದ್ರು ಅವಾಗ, ಮಣ್ಣಿನ ಹೊಡಿತಿದ್ದು, ಅದ್ರ ಮ್ಯಾಲ ಕೂತ್ರು ಏನೋ ಆತಿತ್ತಿರ ತಗಡಿನ ಪಾಟಿ. ಅವಾಗ ನೋಡ್ರಿ, ಪಾಟಿ ತಗೊಂಡು ಸಾಲಿಗೆ ಹೋದ್ರು, ಆಶ್ರಮಕ್ಕ ಮಠಕ್ಕೆ ಬಂದ್ರು ಸಾಲಿಗೆ ಅಂತಂದ್ರ ಯಾವ ಅಕ್ಷರ ಹಾಕಿ ಕೊಡ್ತಿದ್ರು? ಓಂ ಅಂತ ಅಕ್ಷರ ಹಾಕಿ ಕೊಡ್ತಿದ್ರು. ಓಂಕಾರ ಅಂತಂದ್ರ ಸಂಸ್ಕೃತವನ್ನ ಕಲಿತಿದ್ರು ಮಕ್ಕಳು, ಸಂಸ್ಕೃತ ಅಭ್ಯಾಸ ಕಲಿತಿದ್ರು. ಸಂಸ್ಕೃತ ಕಲಿತು ಸುಸಂಸ್ಕೃತರಾಗಿ ಬಾಳ್ತಿದ್ರು ಆಗಿನ ಮಕ್ಕಳು. ಸುಸಂಸ್ಕೃತರಾಗಿ ತಂದೆ ತಾಯಿಗಳಿಗೆ ಗೌರವ ಕೊಡ್ತಿದ್ರು, ಗುರುವಿಗೆ ಗೌರವ ಕೊಡ್ತಿದ್ರು, ಗುರುವಿನ ಸೇವಾ ಮಾಡ್ತಿದ್ರು. ಮಠಮಾನ್ಯಗಳಲ್ಲಿ ಕಲಿತಂತ ಮಕ್ಕಳು ಮುಂದೆ ಬಂದ ಮ್ಯಾಲ ಊರಿಗೆ ಒಂದು ಸಾಲೆ ಆದ. ಊರಿಗೆ ಒಂದು ಸಾಲೆ ಆದ ಮ್ಯಾಲ ಪಾಟಿ ತಗೊಂಡು ಮಕ್ಕಳು ಹೋದು ಅಂತಂದ್ರೆ ಯಾವ ಅಕ್ಷರ ಹಾಕಿ ಕೊಡ್ತಾರ? ಮೊದಲ ಶಾಲೆ ಹೋಗೋಣ ಒಂದನೇತಕ್ಕೆ ಯಾವ ಅಕ್ಷರ ಹಾಕಿ ಕೊಡ್ತಾರ? ಅ ಅಂತ ಹಾಕಿ ಕೊಡ್ತಾರೆ, ಹೌದಲ್ಲ? ಅ ಯಾಕೆ ಹಾಕಿ ಕೊಡ್ತಾರ? ಮತ್ತೆ ಬೇರೆ ಅಕ್ಷರ ಇದ್ದಿತ್ತಿಲ್ಲೇನು? ಅನೇ ಯಾಕೆ ಹಾಕಿ ಕೊಟ್ರು? ಅ ಅಂದ್ರ ಅವ್ವ, ಅ ಅಂದ್ರ ಅಪ್ಪ. ಸಾಲಿ ಕಲ್ತು ಅವ್ವ ಅಪ್ಪಗೆ ಜೋಪಾನ ಮಾಡಿ ಅವ್ರು ಸೇವಾ ಮಾಡ್ಕೋತಿರು ಅಂತ ತಿಳ್ಕೊಂಡು ಅ ಅಕ್ಷರ ಹಾಕಿ ಕೊಟ್ರು.
ಆ ಮಕ್ಕಳು ಅ ಅಕ್ಷರದಿಂದ ಏನು ಸಾಲಿ ಕಲ್ತಾವಲ್ಲ, ಅವು ಅವ್ವ ಅಪ್ಪಗೆ ನೋಡ್ತಾವ. ಈಗ ಒಂದು ಸಾಲಿ ಬಂದದ ಕಾನ್ವೆಂಟ್, ಯಾ ಅಕ್ಷರ ಹಾಕಿ ಕೊಡ್ತಾರ ಹೋಗೋಣ? ಯಾರಿಗೆ? ಎಲ್ಲರಿಗೂ ಏನು ಹೇಳ್ತಾವು? ಅವುಗೂ ಏನು ಹೇಳ್ತದ, ಅಪ್ಪಗೂ ಏನು ಹೇಳ್ತದ? ಅವುಗ ಅಪ್ಪಗೆ ಏನು ಅನ್ಕೋತೆ ಬರೀತದ, ಗುರುಗಳಿಗೂ ಏನು ಹೇಳ್ತದ? ಮುಂದೆ ಇಂಜಿನಿಯರ್ ಆಗಿ ಅವ ಅಮೇರಿಕಾದಾಗ, ನೀವು ಅನಾಥಾಶ್ರಮದಾಗ. ನೋಡ್ರಿ, ಇಂಗ್ಲೀಷ್ ಶಾಲೆ ಕಲ್ತವ್ರು, ದೊಡ್ಡ ಡಾಕ್ಟರ್ ಆದವರು, ದೊಡ್ಡ ಇಂಜಿನಿಯರ್ ಆದವರು, ಅವ್ರ ಅವ್ವ ಅಪ್ಪ ಎಲ್ಲಿರ್ತಾರೆ? ಅನಾಥಾಶ್ರಮದಾಗೆ ಇರ್ತಾರೆ. ಕಡಿಗಾಲದೊಳಗೆ ನೋಡ್ಲಿಕ್ಕೆ ಯಾರೂ ಇರಂಗಿಲ್ಲ. ಮೊನ್ನೆ ಒಂದು ಪೇಪರ್ದಾಗ ವಿಷಯ ಬಂದಿತ್ತು. ಅವು ಸತ್ತ ಮೇಲೆ ಮಗಳಿಗೆ ಫೋನ್ ಮಾಡಿದ್ರು, ಯವ್ವ ನಿಮ್ಮವ್ವ ಸತ್ತಾಳ ಬಾ ಅಂದಾಗ, ಏ ನನಗೆ ಬರೋದಾಗಂಗಿಲ್ಲ, ರೊಕ್ಕ ಕೊಡ್ತೀನೋ ಅಲ್ಲೇ ಮಣ್ಣು ಮಾಡಿಬಿಡ್ರಿ ಅಂದರು. ಮಗನಿಗೆ ಫೋನ್ ಮಾಡಿದ್ರು, ಏ ಭಾಳ ಬಿಜಿ ಇದ್ದೇನ್ರಿ, ಕೆಲಸ ಭಾಳ ಅದ, ನನಗೆ ಬರೋದಾಗಂಗಿಲ್ಲ, ಅಷ್ಟ್ರ ಕಾಲಾಗ ನಾ ಎಲ್ಲಿ ಬರಲಿ ಅಂತ. ನೋಡ್ರಿ, ಮಣ್ಣು ಕುಡು ಕಾಲಾಗ ನಾ ಎಲ್ಲಿ ಬರಲಿ, ನೀವೇ ಮಣ್ಣು ಮಾಡ್ರಿ, ನಾ ಅದ್ರದ್ದೇನು ಖರ್ಚು ಬರ್ತದ ಖರ್ಚು ಕೊಡ್ತೇನೋ ಅಂದ. ಮತ್ತು ಇಂಥ ಮಕ್ಕಳು ತಗೊಂಡು ಏನು ಮಾಡ್ತೀರಿ? ಅವ್ರಿಗೆ ಕಾನ್ವೆಂಟ್ ಸ್ಕೂಲ್ ಕಲಿಸಿ ಮಾಡೋದೇನದ? ಮಕ್ಕಳು ಬೆಳೆದು ವಿದ್ಯಾವಂತರಾಗಲಿ, ದೊಡ್ಡ ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ ಅಂತ ತಿಳ್ಕೊಂಡು ಕಷ್ಟಪಟ್ಟು ದುಡಿದು ಮತ್ತೊಬ್ರ ಮನ್ಯಾಗ ಮುಸುರಿ ತೊಳೆದು ಮತ್ತವ್ರ ಹೊಲ್ದಾಗ ಕಸ ಕೆತ್ತಿ ಮಕ್ಕಳಿಗೆ ಸಾಲಿ ಕಲಿಸಿ ದೊಡ್ಡ ಇಂಜಿನಿಯರ್ ಆದ ಮಗ ಅಂತಂದ್ರೆ ಗಂಡ ಹೆಂಡತಿ ಆರಾಮ್ ಅವ್ರು ಅಮೇರಿಕದಾಗಿರ್ತಾರ, ನೀವು ಮತ್ತೆ ಮುಸುರಿ ಬಳಿಯೋದು ತಪ್ಪುದೇ ಇಲ್ಲ. ಅದೇ ಊರಾಗ ಸಾಲಿ ಕಲ್ತಿದ್ದ ಮಗ ಕನ್ನಡ ಸಾಲ್ಯಾಗ ಕಲ್ತಿದ್ದ ಅಂತಂದ್ರ ಅವ್ವ ಅಪ್ಪಗೆ ನೋಡ್ತಿರ್ತಾನೆ. ನೋಡ್ರಿ, ರೈತರ ಮಕ್ಕಳು ಇದ್ರು ಅಂತಂದ್ರ, ಮಗ ರೈತ ಇದ್ದು ಅಂದ್ರೆ ಅವ್ರು ರೈತ ಇದ್ದ ಮಗ ಅವ್ರ ಅವ್ವ ಅಪ್ಪಗೆ ಎಂದೂ ಅನಾಥಾಶ್ರಮದಾಗ ಇಡಲ್ಲ. ಏನ್ ಅನಾಥಾಶ್ರಮದಾಗ ಇಡ್ತಾನ? ರೈತರ ಮಕ್ಕಳು ಎಂದ ರೈತರ ಅವ್ವ ಅಪ್ಪ ಎಂದರೆ ಅನಾಥಾಶ್ರಮದೊಳಗೆ ಹಾರ ಇಲ್ಲ. ಅನಾಥಾಶ್ರಮದಾಗ ಹಾರ ಅಂತಂದ್ರೆ ಅವ್ರು ದೊಡ್ಡ ಡಾಕ್ಟರ್ ಇರಬೇಕು, ಅವ್ರು ದೊಡ್ಡ ಇಂಜಿನಿಯರ್ ಇರಬೇಕು ಅವ್ರ ಮಕ್ಕಳು. ಅಂಥವ್ರ ತಂದೆ ತಾಯಿಗಳೇ ಮಾತ್ರ ಏನಾಗ್ತಾರ? ಅನಾಥಾಶ್ರಮದಾಗಿರ್ತಾರ. ಯಾರು ಅವ್ವ ಅಪ್ಪಗ ಅವ್ವ ಅಪ್ಪ ಅಂತ ಕರಿತಿರ್ತಾವ ಮಕ್ಕಳು ಸಾಯ ತನಕ ಪ್ರೀತಿ ಮಾಡ್ತಾವ. ಯಾವ ಮಮ್ಮಿ ಡ್ಯಾಡಿ ಅಂತ ಕರಿತಾವ ಅವು ನಡವಳಿಕೆ ಬಿಡ್ತಾವ ಅಂತ ತಿಳ್ಕೊಬೇಕು ನಾವು. ಎಷ್ಟು ಮಂದಿ ಮಮ್ಮಿ ಅನ್ಸ್ಕೋತೀರಿ? ಅವಕ್ ಬಡದ ಮಮ್ಮಿ ಅನ್ಲಿಕ್ಕೆ ಹಚ್ತೀರಿ ನೀವು. ಅವು ಅವ್ವ ಅಂತಿರ್ತಾವ, ಬಿಡು ನಿನ್ನ ಬಾಯಾಗ ಮಣ್ಣು, ಮಮ್ಮಿ ಅನ್ನು. ಕಸಕ್ಕೆ ಹೋತಿರ್ತಾಳಕ್ಕಿ, ಮಮ್ಮಿ ಅನ್ನೋ ಶಬ್ದದ ಅರ್ಥ ಗೊತ್ತಿಲ್ಲ ಆಕಿಗೆ, ಆದರೂ ಬಿಡದ ಮಮ್ಮಿ ಅನ್ಲಿಕ್ಕೆ ಹಚ್ಚೋದು. ಮಮ್ಮಿ ಅಂದ್ರೆ ಏನು? ಮಮ್ಮಿ ಅಂದ್ರೆ ಏನು ಗೊತ್ತದ ಶಬ್ದದ ಅರ್ಥ? ಈಜಿಪ್ಟ್ ದೇಶದೊಳಗೆ ಸತ್ತ ಹೆಣಗಳಿಗೆ ಮಮ್ಮಿ ಅಂತಾರ.
ಈಜಿಪ್ಟ್ ದೇಶದೊಳಗ ಸತ್ತ ಹೆಣಗಳಿಗೆ ಮಮ್ಮಿ ಅಂತಾರ. ಬೇಡ, ನೀವು ದ್ರಾಕ್ಷಿ ಕೊಡಕ್ ಹೋದ್ರಿ ಅಂತಂದ್ರ, ಕಾಯಿ ಒಣಗಿದ್ದು ಅಂತಂದ್ರ ಅವಾಗ ಏನಂತ ಕರೀತಾರ ಅವಕ್ಕ? ಏ ಕಾಯೆಲ್ಲ ಮಮ್ಮಿ ಆಗ್ಯಾವ ಅಂತಾರ. ಅಂದ್ರೆ ಕಾಯೆಲ್ಲ ಸತ್ತಾವ ಅಂದಂಗ. ಮತ್ತು ನೀವು ಜೀವಂತಿದ್ದು ಮಮ್ಮಿ ಅನಿಸ್ಕೋತೀರಿ ಅಂತಂದ್ರ ಏ ಹೆಣ ಏ ಹೆಣ ಅಂದಂಗೆ ನಿಮಗೆ. ಬೇಡ, ಮಮ್ಮಿ ಡ್ಯಾಡಿ ನಮ್ಮ ಸಂಸ್ಕೃತಿ ಅಲ್ಲದು. ಪ್ರೀತಿಯಿಂದ ಮಕ್ಕಳು ಅವ್ವ ಅಪ್ಪ ಅಂತ ಕಲೀಲಿ. ಅವ್ವ ಅಲ್ಲಿ ಅಪ್ಪ ಅಲ್ಲಿ ಅದರ ಪ್ರೀತಿ ಅದ, ಮಾಯ ಅದ. ಮಮ್ಮಿ ಡ್ಯಾಡಿದಾಗಿಲ್ಲ. ಅದು ಫ್ಯಾಷನ್ ಆಗ್ಯದ ಈಗ. ನೀವು ಶಿಟ ನೋಡಿರಿಲ್ಲ ಗೊತ್ತಿಲ್ಲ, ಮಮ್ಮಿ ಅನ್ನಂಗಿಲ್ಲ ಈಗ, ಮಾಮ್ ಮಾಮ್. ಡ್ಯಾಡಿ ಅನ್ನಂಗಿಲ್ಲ, ಡ್ಯಾಡ್. ಎಲ್ಲಿ ತನಕ ಡ್ಯಾಡ್? ಹೆಂಡತಿ ಬರೋ ತನಕ ಡ್ಯಾಡ್. ಹೆಂಡತಿ ಮನ್ಯಾಗ ಬಂದಳು, ಹಾಡ್ ಮನೆ ಹೊರಗೆ. ಮಮ್ಮಿ ಡ್ಯಾಡಿ ನಮ್ಮ ಸಂಸ್ಕೃತಿ ಅಲ್ಲದು. ಯಾರೇ ಮಮ್ಮಿ ಅನಿಸ್ಕೊತಿದ್ರಂದ್ರೆ ಇವತ್ತು ಮನೆಗೆ ಹೋಗೋಣ ಬಂದ್ ಮಾಡ್ರಿ, ಬಡದಕ್ಕ ಅವ್ವ ಅಪ್ಪ ಅಲ್ಲಕ್ಕೆ ಹಚ್ರಿ. ಅವಾಗೇ ನಿಮಗೆ ದಂಡಿ ತನಕ ನೋಡ್ತವ. ಮಮ್ಮಿ ಡ್ಯಾಡಿ ಅಂದು ಅಂದ್ರೆ ನೋಡಂಗಿಲ್ಲ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ. ಆಟ ಊಟ ಓಟ ಕನ್ನಡ ವಂದನೆ ಪಾಠ. ಆಟ ಊಟ ಓಟ ಕನ್ನಡ ವಂದನೆ ಪಾಠ. ಆಟ ಊಟ ಓಟ ಕನ್ನಡ ವಂದನೆ ಪಾಠ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ.